ಅದ್ರಲ್ಲಿ ಏನಿದೆ, 100 ಕೆಜಿಯಲ್ಲಿ 40 ಕೆಜಿ ಅಷ್ಟು ಮೆಕ್ಕೆಜೋಳ, ಜೋಳ, ಸಜ್ಜೆ, ನವಣೆ ಇವನ್ನ ಬಳಸ್ಬೋದು. 40 ಕೆಜಿಯಿಂದ 50 ಕೆಜಿ ವರೆಗೂ ಬಳಸ್ಬೋದು, ಏನ್ ತೊಂದರೆ ಇಲ್ಲ. ಉದಾಹರಣೆಗೆ ಇಲ್ಲಿದೆ ಮೆಕ್ಕೆಜೋಳ.
ಇದೇ ತರ ಮಿಕ್ಸ್ ಮೆಕ್ಕೆಜೋಳ.
ಇದು ಉದಾಹರಣೆಗೆ ಇದನ್ನೇ ಮಿಕ್ಸ್ ಮಾಡ್ತೀವಿ ಅಂತ, ಇದನ್ನೇ ಮಿಕ್ಸ್ ಮಾಡ್ಬೋದು. ಈಗ 40 ಕೆಜಿ ಅಷ್ಟು ಮಿಕ್ಸ್, ನಾನು ಒಂದು ಸುಮ್ಮನೆ ಉದಾಹರಣೆ ತೋರಿಸ್ತೀನಿ. 40 ಕೆಜಿ ಅಂದ್ರೆ ಉದಾಹರಣೆಗೆ ನಾನು 1 ಕೆಜಿ ಮಾಡಕ್ಕೆ 400 ಗ್ರಾಮ್ ವರೆಗೆ ತಗೊಂತೀನಿ. 400 ಗ್ರಾಮ್ ವರೆಗೆ ತಗೊಂಡಾದ್ಮೇಲೆ ನೆಕ್ಸ್ಟ್ ಅದ್ರಲ್ಲಿ ಏನಿದೆ ನೋಡ್ರಿ, ಎಣ್ಣೆ ಕಾಳಿನ ಹಿಂಡಿಗಳು ಅಂತಿದೆ. ಆಯ್ತಾ? ನಾನು ಇವಾಗ ಏನ್ ಮಾಡ್ತೀನಿ, ಒಂದ್ ಹಿಂಡಿ ಅಲ್ಲ, ಒಂದ್ 2-3 ವಿಧದ ಹಿಂಡಿ ತಗೋ.
ಯಾವ್ದು ಹಿಂಡಿ ತಗೋಬೋದು.
ಅದ್ರಲ್ಲೂ ನಾವೇನ್ ಮಾಡ್ತೀವಿ, ಕೆಲವು ಹಿಂಡಿಗಳಿಗೆ ಇಷ್ಟೇ ಹಾಕ್ಬೇಕು ಅಂತ ಇರುತ್ತೆ. ಒಂದ್ ಹಿಂಡಿ ಚೀಪ್ ರೇಟಿಗೆ ಐತೆ ಅಂತ ಹೇಳಿ ಬರೀ ಅದೊಂದೇ ಹಾಕಕ್ಕಾಗಲ್ಲ, ಜಾಸ್ತಿ ಹಾಕಕ್ಕಾಗಲ್ಲ.
ಇಷ್ಟೇ ಹಾಕತ್ತ ಕ್ವಾಂಟಿಟಿ ಇಷ್ಟೇ ಹಾಕ್ಬೇಕು.
ಇಷ್ಟೇ ಹಾಕಕ್ 1 ಕೆಜಿಯಲ್ಲಿ ಒಂದು 15 ಗ್ರಾಮ್ ವರೆಗೂ ಇದು ತಗೋತೀನಿ, ಅದು ಕಡಲೆ ಹಿಂಡಿ ತಗೋತೀನಿ. ಆಮೇಲೆ ಸ್ವಲ್ಪ ಕುಸುಬೆ ಹಿಂಡಿ 5 ಗ್ರಾಮ್ ವರೆಗೆ ತಗೊಂತೀನಿ. ಆಮೇಲೆ ಒಂದು 5 ಗ್ರಾಮ್ ಅಷ್ಟು ಹತ್ತಿ ಹಿಂಡಿ ತಗೊಂತೀನಿ. ಇದನ್ನ ತಗೊಂಡು ಮಿಕ್ಸ್ ಮಾಡ್ಕೊಂತೀನಿ, ಇದು ಹಾಕೊಂತೀನಿ. ಇದು ಹಾಕೊಂಡ್ ಆದ್ಮೇಲೆ, ಇದೆಲ್ಲ ಆದ್ಮೇಲೆ ಫಸ್ಟ್ ಇದೆಲ್ಲ ಪುಡಿ ಮಾಡ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಮತ್ತೆ ನುಚ್ಚು ಹಾಕ್ಬೇಕಿದೆ. ಈಗ ನಾವು ಹಾಕಿರೋದು ಸರಿ ಸುಮಾರು 1 ಕೆಜಿಯಲ್ಲಿ 600ರಿಂದ 800 ಗ್ರಾಮ್ ವರೆಗೆ ಇದು ಮಾಡಿದೀವಿ ರೆಡಿ. ಮಾಡಿದಾದ್ಮೇಲೆ ಇಲ್ಲಿ ನುಚ್ಚುಗಳಿದಾವೆ, ತೌಡಿದಾವೆ, ನುಚ್ಚಿದಾವೆ.
ಸ್ವಲ್ಪ
ಸೊ ನಾನು ಸ್ವಲ್ಪ ಮಟ್ಟಿಗೆ ಈ ನುಚ್ಚು ತಗೋತೀನಿ, ಕಡಲೆ ಚುಕ್ಕಿ ತಗೋತೀನಿ, ಚುಣ್ಣ ತಗೋತೀನಿ. ಅದಾದ್ಮೇಲೆ ಇದು ಕಡಲೆ ಹೊಟ್ಟು ತಗೋತೀನಿ. ಈ ಕಡಲೆ ಹೊಟ್ಟು ಉದಾಹರಣೆಗೆ ಕಡಲೆ ಹೊಟ್ಟು, ಇದನ್ನ ಕಡಲೆ ಹೊಟ್ಟು ಆ ರೀತಿ ಕಡಲೆ ಹೊಟ್ಟು ಆಗ್ಲಿ, ಆ ಚುಣ್ಣ ಆಗ್ಲಿ ಹಾಕಿ ಆದ್ಮೇಲೆ ಇದನ್ನ ಮಿಕ್ಸ್ ಮಾಡ್ಕೊಂಡು ಮತ್ತೆ ಇದೆಲ್ಲ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಇದಕ್ಕೆಲ್ಲ ಏನಪ್ಪಾ ಹಾಕ್ಬೇಕು ಅಂತಂದ್ರೆ ಖನಿಜ ಮಿಶ್ರಣ, ಮಿನರಲ್ ಮಿಕ್ಸ್ಚರ್. ಪ್ರತಿ 100 ಕೆಜಿಗೆ ನೀವು 2 ಕೆಜಿ ಅಷ್ಟು ಖನಿಜ ಮಿಶ್ರಣ ಹಾಕ್ಬೇಕು. ಇದನ್ನ 2 ಕೆಜಿ ಅಷ್ಟು ಮಿಕ್ಸ್ ಮಾಡ್ತೀವಿ, ಇದರಲ್ಲಿ ಮಿಕ್ಸ್ ಮಾಡ್ತೀವಿ. ಈಗ 1000 ಗ್ರಾಮ್ಸ್ ಅಂದ್ರೆ 20 ಗ್ರಾಮ್ ಅಷ್ಟು ನಾನು ಮಿನರಲ್ ಮಿಕ್ಸರ್ ಹಾಕ್ತೀನಿ. ಅದನ್ನೇ ನಮ್ಮ ಸರಿ ಸಮ ಪ್ರಮಾಣ ತೋರಿಸ್ತೀನಿ, ಅದೇ ಬಟ್ ಹೇಳ್ತೀನಿ. ಅದೇ 100 ಕೆಜಿಯಲ್ಲಿ 1 ಕೆಜಿ ಉಪ್ಪು ಹಾಕ್ಬೇಕು. ಇದ್ರಲ್ಲೂ ಅಷ್ಟೇ ನಾವು ಉಪ್ಪು ಹಾಕ್ತೀವಿ. ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಉಪ್ಪು ಜಾಸ್ತಿ ಆಯ್ತು, ಉಪ್ಪು ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಹಿಂಗ್ ಇರ್ಬಾರ್ದು, ಆದಷ್ಟು ಪುಡಿ ಮಾಡ್ಕೋಬೇಕು.
ಪುಡಿ ಮಾಡ್ಬೇಕು.
ಪುಡಿ ಮಾಡ್ಕೊಂಡು ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಬೇಕು.
ಪುಡಿ ಮಾಡ್ಬೇಕು.
ನಾವು ಮಿಕ್ಸ್ ಮಾಡದೇ ಇದ್ರೆ ಏನಾಗುತ್ತೆ, ಮಿಕ್ಸ್ ಮಾಡದೇ ಇದ್ರೆ ಕರೆಕ್ಟ್ ಆಗಿ ಆ ಕುರಿಗಳು ಏನ್ ಮಾಡ್ತವೆ, ಸ್ಪೆಷಲಿ ಕುರಿಗಳು ಏನ್ ಮಾಡ್ತವೆ, ನೀಟಾಗಿ ಸಪರೇಟ್ ಮಾಡ್ಕೊಂಡು ತಿನ್ಬಿಡಲ್ಲ. ಹಿಂಡಿಗಳನ್ನ ಅಷ್ಟು ತಿನ್ಬಿಡೋದು, ಸೈಡ್ ಇಟ್ಬಿಡೋದು ಮಾಡ್ತಾರೆ. ಬಟ್ ಆಗ್ಬಾರ್ದು ಅಂದ್ರೆ ನೀವು ಸರಿಯಾಗಿ ತುಂಡು ಮಾಡ್ಬಿಟ್ಟು ಕರೆಕ್ಟ್ ಮಿಕ್ಸ್ ಮಾಡಿದ್ರೆ ನೀಟಾಗಿ ತಿಂತವೆ.
ಎಲ್ಲ ಮಿಕ್ಸ್ ಮಾಡಿದ್ರೆ ಎಲ್ಲ.
ಈಗ ಅಕಸ್ಮಾತ್ ನಾನು ಹಿಂಡಿ ಬಳಸಿದ ಕ್ವಾಲಿಟಿಗಳು ಸರಿ ಇಲ್ಲ, ಹಿಂಡಿ ಒಳ್ಳೆ ಕ್ವಾಲಿಟಿ ಸಿಕ್ಕಿಲ್ಲ, ಹಿಂಡಿ ಪ್ರೈಸ್ ಬಹಳ ಕಾಸ್ಟ್ಲಿ ಇದೆ ಅಂತ. ಈಗ ಹಿಂಡಿ ಕೆಲವು ಹಿಂಡಿಗಳು 70 ರೂಪಾಯಿ ಇದಾವೆ, 80 ರೂಪಾಯಿ ಇದಾವೆ, 60 ರೂಪಾಯಿ ಇದಾವೆ. ಅಷ್ಟ್ ಕೊಡಕ್ ಆಗಲ್ಲ ಅಂದಾಗ ನಾವು ಯೂರಿಯಾ ಬಳಸ್ತೀವಿ. ಎಷ್ಟು ಬಳಸ್ಬೋದು? 100 ಕೆಜಿ ಆಹಾರ ತಯಾರು ಮಾಡ್ತೀವಿ ಅಂದ್ರೆ ಮ್ಯಾಕ್ಸಿಮಮ್ ಅಂದ್ರೆ 1 ಕೆಜಿ ಯೂರಿಯಾ ಬಳಸ್ತೀವಿ, ಅದಕ್ಕಿಂತ ಜಾಸ್ತಿ ಬಳಸಬಾರ್ದು.
ಬಟ್ ಅದು ಹಿಂಡಿ ಕ್ವಾಲಿಟಿ ಇಲ್ಲ ಅಂದ್ರೆ,
ಹಿಂಡಿ ಕ್ವಾಲಿಟಿ ಇಲ್ಲ ಅಂದ್ರೆ ಹಿಂಡಿ ಬಹಳ ಕಾಸ್ಟ್ ಇದೆ, ಹಿಂಡಿ ನನಗೆ ಬಹಳ ಸಾಕ್ತಿಲ್ಲ ಅನ್ನೋ
ಈಗ ಇದ್ದಾಗ ಕೂಡ ಯೂರಿಯಾ ಬಳಸ್ಬೋದಾ?
ಯಾವ್ದು ಹಿಂಡಿ ಇದ್ದಾಗ ನೀವು ಒಳ್ಳೆ ಕ್ವಾಲಿಟಿ ಹಿಂಡಿ ಇದೆ ಅಂದ್ರೆ ಯೂರಿಯಾ ಬಳಸೋ ಅವಶ್ಯಕತೆನೇ ಇಲ್ಲ.
ಇಲ್ಲ, ಸಪೋಸ್ ಇದ್ದಾಗ ಕೂಡ ಬಳಸಿದ್ರೆ ಏನಾಗಲ್ಲ?
ಇದ್ದಾಗೂ ಬಳಸ್ಬೋದು, ಏನೂ ತೊಂದರೆ ಇಲ್ಲ. ಬಟ್ ನಾವೇನ್ ಮಾಡ್ತೀವಿ, ಈ ಫಾರ್ಮುಲಾ ಏನ್ ಮಾಡಿದೀವಲ್ಲ, ಈ ಫಾರ್ಮುಲಾ ನಾವ್ ಯಾವ ರೀತಿ ಮಾಡ್ತೀವಿ ಅಂದ್ರೆ 18% ಪ್ರೋಟೀನ್ ಇರಬೇಕು.
ಅದರಲ್ಲಿ ಈ
ಆ 18% ಪ್ರೋಟೀನ್ ನಮಗೆ ಸ್ಯಾಟಿಸ್ಫೈ ಆಗ್ಬಿಟ್ರೆ ಸಾಕು. ಆ ಸ್ಯಾಟಿಸ್ಫೈ ಆಗ್ತಾ ಇಲ್ಲ ಅಂತ ಮಾತ್ರ ನಾವು ಯೂರಿಯಾ ಬಳಸ್ತೀವಿ. ಆದಷ್ಟು ರೈತರಿಗೆ ನಾವೇನ್ ಹೇಳ್ತೀವಿ, ಫಾರ್ಮುಲೇಷನ್ ಮಾಡಿ ಅಂತ ಹೇಳಿಲ್ಲ.
ಅಂದ್ರೆ ಈ ಫಾರ್ಮುಲೇಷನ್ ಎಲ್ಲ ನಾವು 18%.
18% ಪ್ರೋಟೀನ್ ಸ್ಯಾಟಿಸ್ಫೈ ಮಾಡಿ, 18ರಿಂದ 22% ಪ್ರೋಟೀನ್ ಇರುತ್ತೆ. ಅಷ್ಟು ಪ್ರೋಟೀನ್ ಆಗ್ತಿಲ್ಲ ಸರ್, ಬರೀ 16-14% ಆಗ್ತಿದೆ ಅಂದಾಗ ನಾವು ಯೂರಿಯಾ.
ಇಲ್ಲ, ಇದ್ರ ಯೂರಿಯಾ ಹಾಕಿದ್ರೆ ಏನಾದ್ರು ಫ್ಯಾಟ್ ಕಂಟೆಂಟ್ ಇನ್ಕ್ರೀಸ್ ಆಗ್ಬೋದಾ?
ಯೂರಿಯಾ ಹಾಕೋದ್ರಿಂದ ಏನಾಗುತ್ತೆ, ಅದರಲ್ಲಿ ಸಸಾರಜನಕ ಇರುತ್ತೆ. ಸಸಾರಜನಕ ಅಂದ್ರೆ ಏನು? ನೈಟ್ರೋಜನ್. ಇದೇನ್ ಮಾಡುತ್ತೆ, ಈ ನಮ್ಮ ಹಸು ಹೊಟ್ಟೆಯಲ್ಲಿ ಸೂಕ್ಷ್ಮ ಜೀವಿಗಳು ಇರ್ತಾವೆ. ಆ ಸೂಕ್ಷ್ಮ ಜೀವಿಗಳು ಏನ್ ಮಾಡ್ತಾವೆ, ಈ ಸಸಾರಜನಕನ ಬಳಸ್ಕೊಂಡು ಪ್ರೋಟೀನ್ ರೆಡಿ ಮಾಡ್ತಾವೆ. ಹೊಟ್ಟೆ ಒಳಗೆ ಪ್ರೋಟೀನ್ ರೆಡಿ ಆಗುತ್ತೆ. ಆ ಪ್ರೋಟೀನು ಈ ಹಸು ದೇಹನ ಬಳಸ್ಕೊಂಡಾಗ ಏನಾಗುತ್ತೆ, ನೀವು ಹಿಂಡಿ ಮುಖಾಂತರ ಕೊಡತ್ತ ಪ್ರೋಟೀನ್ ಈ ಯೂರಿಯಾ ಮುಖಾಂತರ ಕೊಟ್ಟಂಗ. ಹಂಗ್ ಕೊಟ್ಟಾಗ ಏನಾಗುತ್ತೆ, ಸ್ವಲ್ಪ ಅದಕ್ಕೆ ದೇಹ ತೂಕ ಚೆನ್ನಾಗಿ ಇದಾಗುತ್ತೆ, ಕಟ್ಮಸ್ತಾಗಿ ಬರುತ್ತೆ. ಆಮೇಲೆ ಹಾಲಿನ ಇಳುವರಿನೂ ಮೇಂಟೈನ್ ಹೆಚ್ಚಾಗುತ್ತೆ ಅನ್ನೋದಕ್ಕಿಂತ ಮೇಂಟೈನ್ ಆಗುತ್ತೆ, ಕಮ್ಮಿ ಆಗುತ್ತೆ.
ಮೇಂಟೈನ್ ಆಗುತ್ತೆ.
ಯೂರಿಯಾದ ಬಳಕೆ ಬಹಳ ಇದೆ ನಮ್ಮಲ್ಲಿ. ಸ್ವಲ್ಪ ಯೂರಿಯಾ ಬಳಕೆ ಸ್ವಲ್ಪ ಕಮ್ಮಿ ಇದೆ, ಕಮ್ಮಿ ಜನಕ್ಕೆ ಅರಿವು ಸ್ವಲ್ಪ ಕಮ್ಮಿ ಇದೆ.
ಕಡಿಮೆ, ಯಾರು ಯೂಸ್ ಬಳಕೆ ಮಾಡಲ್ಲ.
ಅದು ನೀಮ್ ಕೋಟೆಡ್ ಬರ್ತದಲ್ಲ ಈಗ.
ನೀಮ್ ಕೋಟೆಡ್ ಬಳಸ್ಬೋದು, ಬಟ್ ನಾವೇನ್ ಹೇಳ್ತೀವಿ, ಮಾಮೂಲು ಫರ್ಟಿಲೈಸರ್ ಏನಿದೆ ಅಲ್ಲ ಗ್ರೇಡ್, ಅದನ್ನ ಯೂಸ್ ಮಾಡಿದ್ರೆ ಸಾಕು.
ಅದೇ
ಬಹಳಷ್ಟು ಸಲ ನೀಮ್ ಕೋಟೆಡ್ ಏನಾಗುತ್ತೆ, ಬೇಗ ಕರಗೋದಿಲ್ಲ, ಹೊಟ್ಟೆಯಲ್ಲಿ ಕರಗೋದಿಲ್ಲ, ಬೇಗ ಬೇಗ ಟೈಮ್ ತಗೊಳುತ್ತೆ.
ಕರಗುದಿಲ್ಲ.
ನೀಮ್ ಕೋಟೆಡ್ ಮಾಡೋದೇ ಅದಕ್ಕಲ್ವಾ. ಈಗ ನೆಲದಲ್ಲಿ ಹಾಕಿದ ತಕ್ಷಣ ಒಂದೇ ದಿನದ ಕರಗೋಬಾರ್ದು ನಿಮ್ಗೆ, ಸ್ಲೋ ಆಗಿ ರಿಲೀಸ್ ಆಗ್ಬೇಕು ನಿಮ್ಗೆ.
ಅದೇ ಡ್ಯೂರೇಷನ್ ಲೇಟ್ ಆಗುತ್ತೆ, ಅದು ಸ್ಲೋ ಆಗಿ ರಿಲೀಸ್ ಆಗುತ್ತೆ.
ಇದು ನಮ್ಗೆ ನಾರ್ಮಲ್ ಯೂರಿಯಾ ಹಾಕಿದ್ರೆ ಸರ್, ನಮ್ ಟಾರ್ಗೆಟ್ ಏನು, ಚೀಪ್ ಅಂಡ್ ಬೆಸ್ಟ್ ಫಾರ್ಮುಲಾ ಮಾಡಿ ಚೀಪ್ ಅಂಡ್ ಬೆಸ್ಟ್ ಆಗಿ ನಾವು ಪರ್ ಕೆಜಿ ಫೀಡ್ ರೆಡಿ ಮಾಡ್ಬೇಕು ನಾವು.
ಇದು ಇಮಿಡಿಯೇಟ್ಲಿ
ಮತ್ತೆ ನೀಮ್ ಕೋಟೆಡ್ ಅಂದ್ರೆ ಮತ್ತೆ ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ ಯೂರಿಯಾ.
ಮತ್ತೆ ಕಾಸ್ಟ್ಲಿ ಆಗುತ್ತೆ.
ನಾವು ಎಷ್ಟು ಚೀಪ್ ಐಟಮ್ಸ್ ತಗೊಂಡು ಒಳ್ಳೆ ಕ್ವಾಲಿಟಿ ಚೀಪ್ ಐಟಮ್ ಅಂದ್ರೆ ನೀವು ಯಾವ ತರದ್ದು ಕ್ವಾಲಿಟಿ ಪ್ರಾಡಕ್ಟ್ ತರ್ತೀರಿ, ಯಾವ ರೀತಿ ಮಾಡ್ತೀರಿ ಅದ್ರ ಮೇಲೆ.
ಆ ರೀತಿ ಸರ್. ಅದ್ರ ಮೇಲೆ ಸರ್ ನಿಮ್ಮ ಹೆಸರು ಹೇಳಕ್ಕೆ, ನಿಮ್ಮ ಹೆಸರು,
ನಮ್ಮ ಹೆಸರು ಡಾಕ್ಟರ್ ಬಣಕರ್ PS ಅಂತ ಹೇಳ್ಬಿಟ್ಟು, ಇಲ್ಲೇ ಸಹಾಯ ಪ್ರಾಧ್ಯಾಪಕರ ಸಹಾಯ ಇಲ್ಲಿ ವರ್ಕ್ ಮಾಡ್ತಾ ಇದೀವಿ ಕಾಲೇಜಲ್ಲಿ. ನಿಮ್ಮ ಮುಂದೆ ಏನಾದ್ರೂ ಡೌಟ್ ಇತ್ತು ಅಂತಂದ್ರೆ, ಏನಾದ್ರೂ ಬೇಕಿದ್ದಂತಂದ್ರೆ ಇಲ್ಲಿಗೆ ಬನ್ನಿ, ಆಯ್ತಾ?
ಮೊಬೈಲ್ ನಂಬರ್ ಹೇಳಿ.
ನನ್ನ ಮೊಬೈಲ್ ನಂಬರ್ ಬಂದ್ಬಿಟ್ಟು 9633116480.
ಬೆಂಗಳೂರು,
Thank you.
Kalaburagi, Gulbarga.
ಅಲ್ಲೇ ಕೆಳಗಿಡು, ಅಲ್ಲೇ ಅಲ್ಲೇ ಕೆಳಗಿಡು, ಅಲ್ಲೇ ಕೆಳಗಿಡು.
ಅದು ಎಲ್ಲರಿಗೂ ಸುಮ್ಮನೆ ಯೂಸ್ವಲಿ ಯೂಸ್.
ಹಾ.